ಮಾನ್ವಿ ತಾಲೂಕಿನ ಶಾಸಕರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಆಯೋಜಿತವಾದ ಪತ್ರಿಕಾ ದಿನಾಚರಣೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾಜಿ ಶಾಸಕ ಬಸವನಗೌಡ ಬ್ಯಾಗವಾಟ್ ಪತ್ರಕರ್ತರ ಭದ್ರತೆಗಾಗಿ ಘೋಷಿತವಾದ 10 ಲಕ್ಷ ರೂಪಾಯಿಗಳ ಇನ್ಸೂರೆನ್ಸ್ ಯೋಜನೆಯನ್ನು ಶ್ಲಾಘಿಸಿದರು. ಈ ಯೋಜನೆ ಇತರ ಸಂಘಟನೆಗಳಿಗೆ ಮಾದರಿಯಾಗಬೇಕು ಎಂದು ಅವರು ಹೇಳಿದರು. ನೂತನ ಅಧ್ಯಕ್ಷ ಪರಶುರಾಮ ಚೌಡ್ಕಿ ಅವರ ನೇತೃತ್ವದಲ್ಲಿ ಧ್ವನಿ ಸಂಘಟನೆಯು ಪತ್ರಕರ್ತರ ಕುಟುಂಬಗಳಿಗೆ ಭದ್ರತೆ ಒದಗಿಸುವ ಈ ಮಹತ್ವದ ಯೋಜನೆಯನ್ನು ರೂಪಿಸಿದೆ. ಇದಕ್ಕಾಗಿ ಅವರ ಕಾರ್ಯ ಪ್ರಶಂಸನೀಯ ಎಂದು ಗಣ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಧ್ವನಿ, ಪತ್ರಕರ್ತರ ಸಂಘ ಧ್ವನಿ ಮತ್ತು ದಿನಾಚರಣೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಈ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ, ಸಾಧನೆ ಮಾಡಿದಂಥವರಿಗೆ ಸನ್ಮಾನ ಸಮಾರಂಭ ಮತ್ತು ಪತ್ರಕರ್ತ ಧ್ವನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ 10 ಲಕ್ಷ ರೂಪಾಯಿ ಬಾಂಡ್ ಇನ್ಸೂರೆನ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಹಾಕೊಂಡು ಭಾಳ ಒಳ್ಳೆಯ ಸಂಪ್ರದಾಯ ಇದು. ಯಾರು ಎಷ್ಟೊಂದು ನಾವು ಪತ್ರಕರ್ತರ ಸಂಘದ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಯಾರೂ 10 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಬಾಂಡ್ ಕೊಟ್ಟಿಲ್ಲ. ಇದು ಫಸ್ಟ್ ಟೈಮ್ ಚೌಡಿಕೆಯವರು ಮಾಡಿದ್ದೆ, ಫಸ್ಟ್ ಟೈಮ್ ಇದು. ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ, ನಾವೆಲ್ಲಿ ಕೇಳಿಲ್ಲ. ಇದು ಫಸ್ಟ್ ಟೈಮು. ನಾನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಕ್ಕೆ. ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಪತ್ರಕರ್ತರ ಸಂಘದವರು ಮಾಡಬೇಕು. ನಮ್ಮ ಗೌಡ್ರು ಹೇಳಿದಂಗೆ ಪತ್ರಕರ್ತರ ಸಂಘದವರು ಹೆಂಗಿರ್ಬೇಕಂದ್ರೆ ಮಿಲ್ಟ್ರಿ ಇದ್ದಂಗೆ ಇರಬೇಕು. ಹೆಂಗಿರ್ಬೇಕು? ಮಿಲ್ಟ್ರಿ ಸೈನಿಕರು ಹೆಂಗಿರ್ತಾರೆ? ಬರೇ ದೇಶ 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 ದೇಶ, ಕನಸಿನಲ್ಲೂ ದೇಶ ಅಂತಾರೆ ಅವರು. ಅವ್ರಿಗೆ ಯಾವುದು ಇರೋದಲ್ಲ. ಹಂಗೆ ನಿಮಗೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿ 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 ಅಂತಕ್ಕಂಥದ್ದೊಂದು ಇರಬೇಕು. ಜನಸಾಮಾನ್ಯರ ಅನಿಸಿಕೆಗಳನ್ನು ಸರ್ಕಾರಕ್ಕೆ ತಿಳಿಸೋಕ್ಕಂಥ ಕೆಲಸ ಯಾರು ಮಾಡ್ತಾರ? ನೀವು ಮಾಡ್ತೀರಿ, ಪತ್ರಿಕಾದವ್ರು ಮಾಡ್ತಾರೆ, ನಾವು ಮಾಡೋದಿಲ್ಲ. ನಾವು ಒಬ್ಬರಿಬ್ಬರಿಗೆ ಹೇಳ್ಬೋದು, ಇಷ್ಟು 50 ಮಂದಿಗೆ ಹೇಳ್ಬೋದು, ಲಕ್ಷಾಂತರ ಜನರಿಗೆ ಹೇಳ್ತಕ್ಕಂಥ ಶಕ್ತಿ ಪತ್ರಕರ್ತರಲ್ಲಿರ್ತದೆ. ಆ ಪತ್ರವು ಮನಸ್ಸು ಮಾಡಿ ದೇಶ ಅಭಿವೃದ್ಧಿ ಆಗ ಅವನತಿ ಆಗ್ಬೋದು. 92, 93, 94, 94ರಲ್ಲಿ ಜನತಾದಳ ಸರ್ಕಾರ ಬಂತು. ಅವಾಗ ಲಂಕೇಶ್ ಅವರು ಪತ್ರಿಕೆ ಇತ್ತು. ಅದರಲ್ಲಿ ಹೀನಾಯವಾಗಿ congress ನ ಸುದ್ದಿಗಳನ್ನು ಬರಿತಾ ಇದ್ದರು. ಅವಾಗ 1994ರಲ್ಲಿ ಜನತಾದಳ ಸರ್ಕಾರ ಬಂತು, ರಚನೆ ಆಯಿತು. ಒಂದು ಸರ್ಕಾರವನ್ನು, ಒಂದು ಸಂವಿಧಾನವನ್ನು, ಒಂದು ಧರ್ಮವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇದ್ದಕ್ಕಂಥ ಯಾರ ತಕ್ಕ ಐತಪ್ಪ ಅಂದರೆ ಪತ್ರಕರ್ತ ಕೈಗೈತೆ, ಮತ್ತು ಯಾರಲ್ಲಿ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪತ್ರಕರ್ತರು ಜನಸಾಮಾನ್ಯರಿಗೂ ಮತ್ತು ಸರ್ಕಾರಕ್ಕೂ ಸಂಬಂಧ ಕಲ್ಪಿಸ್ಕೊಂತ ಯಂತ್ರ ಇದ್ದಂಗೆ. ನಮ್ಮ ಅನಿಸಿಕೆಗಳನ್ನು ಎದ್ರ ಮುಖಾಂತರ, ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ತಿಳಿಸ್ಬೋದು, ಸರ್ಕಾರದ ಆಗುಹೋಗುಗಳನ್ನು ಜನರಿಗೆ ತಿಳಿಸ್ಬೇಕಂಥದ್ದು ಬಹಳ ಬಹಳ ಮುಖ್ಯವಾದದ್ದು ಇದು ಪತ್ರಿಕೆದವರು. ಅದಕ್ಕೆ ಪತ್ರಿಕೆದವರು ಯಾವಾಗಲೂ ನೀವು ಬಹಳ ಧೈರ್ಯದಿಂದ ಇರಬೇಕು, ನಿಚ್ಚಳವಾಗಿರಬೇಕು. ಯಾರಿಗೂ ತಲೆ ಬಾಗಿಸ್ತಕ್ಕಂಥ ಕೆಲಸನೇ ಇಲ್ಲ. ಪತ್ರಿಕೆದವರು ಎಲ್ಲಿ ತಲೆ ಬಾಗಿಸಂಗಿಲ್ಲ. ನಿಮ್ಗೆ ಏನು ತಿಳಿತಿ ಅದನ್ನು ನೇರವಾಗಿ ಬರೆದು ಬಿಡ್ರಿ. ಕರೆವೆ ಯಾವುದು ಸುಳ್ಳು ಯಾವುದು ನಿಮಗೇನು ತಿಳಿತದೆ? ಸುಳ್ಳಿದ್ರೆ ಸುಳ್ಳು ಬರ್ರಿ, ಕರೆವಿದ್ರೆ ಕರೆ ಬರ್ರಿ. ಇನ್ಫ್ಲುಯೆನ್ಸ್ಗೆ ನಾವು ಒಳಗಾಗಬಾರ್ದು. ಇನ್ಫ್ಲುಯೆನ್ಸಿಗೆ ಒಳಗಾಗಿದ್ರೆ ಅದು ಪತ್ರಿಕೆ ರಂಗನೇ ಅಲ್ಲ, ಅದು ಬೇರೆದಾಗ್ತದೆ ಅದು. ಹಂಗಾಗಿ ಪತ್ರಿಕೆದವರು ಸ್ವತಂತ್ರರಾಗಿರ್ತಾರೆ. ಈ ಸ್ವತಂತ್ರ ಭಾರತ, ಸ್ವತಂತ್ರ ರಾಜ್ಯ ಪ್ರಭುತ್ವದಲ್ಲಿ ಪತ್ರಿಕೆದವರಿಗೆ ಭಾಳಷ್ಟು ಮರ್ಯಾದೆ. ಇದು ಮೂರನೇ ಕಣ್ಣು ಸರ್ಕಾರದ, ಇದು ಮೂರನೇ ಕಣ್ಣು, ನಾಲ್ಕನೇ ಕಣ್ಣು. ಫಸ್ಟು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಇದು ಪತ್ರಿಕೆ ನಾಲ್ಕನೇ ಅಂಗ, ನಾಲ್ಕನೇ ಅಂಗ. ಇದು ಒಂದು ಭಾಳ ಇಂಪಾರ್ಟೆಂಟ್. ಇನ್ನು ಶಾಸಕಾಂಗ ಮತ್ತು ನ್ಯಾಯಾಂಗ ಪಬ್ಲಿಸಿಟಿ ಮಾಡಲ್ಲ, ಇವರು ಪಬ್ಲಿಸಿಟಿ ಮಾಡ್ತಾರೆ. ಅವರು ಎಲ್ಲೇ ಒಂದು ಕಾನೂನು ಕಾಯ್ದೆನ ಪಾಸ್ ಮಾಡಿ ಮನೆ ಓಡ್ತಾರೆ, ಅದನ್ನು ಪಬ್ಲಿಷ್ ಮಾಡೋದು ಪತ್ರಿಕಾ ರಂಗದ ಮುಖಾಂತರ ಎಲ್ಲರಿಗೆ ಚಾಲನೆ ಕೊಡ್ತಕ್ಕಂಥದ್ದು ಪತ್ರಿಕಾ ರಂಗ. ಭಾಳ ಬಹುದೊಡ್ಡವಾದ ಜವಾಬ್ದಾರಿ ಇದೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಪತ್ರಿಕಾ ರಂಗದವರು ಎಲ್ಲವನ್ನು ಅಳತೆ ತೂಗಿ ವಿಚಾರ ಮಾಡಿ ಪತ್ರಿಕೆದಲ್ಲಿ ಬರ್ತಕ್ಕಂಥದ್ದು ಕೆಲಸ ಮಾಡಬೇಕು. ಮತ್ತು ಇವತ್ತೇನು ನಮ್ಮ ಪರಶುರಾಮ್ ಚೌಡಿಕಿ, ಪರಶುರಾಮ್ ಚೌಡಿಕಿದು ಒಂದು ಸಂಘ, ಇನ್ನೂ ಒಂದು ಸಂಘ, ಎರಡು ಸಂಘ. ನಾವು ಪತ್ರಿಕೆ ನಾವು ಪ್ರೆಸ್ ಮೀಟ್ ಮಾಡ್ಕೊಂಡು ಇಲ್ಲೊಂದು ಮಾಡಬೇಕು, ಮತ್ತು
ಹುಟ್ಟಿದಂಥ ನಾಡು. ಬಟ್ ನಾನು ಕೆಲವೊಂದು ಹುಡುಗರು ಕೇಳ್ತಾ ಇದ್ದೆ, ಬಸವಣ್ಣನ.
ಚರಣ ಬಳಗದ ಸಂವಿಧಾನ.
ಐಬಿಯಾಗ ಒಂದು ಮಾಡಬೇಕು, ಎರಡು ಮಾಡಬೇಕು. ಇಲ್ಲಿ ಸಿಟ್ಟಾತ ಅವ್ರಿಗೆ ಮಾಡಿದ್ರೆ ಇವ್ರಿಗೆ ಸಿಟ್ಟಾತ, ಎರಡು ಕಡೆ ಹೋಗ್ಬೇಕು ನಾವು. ಏನು ಹೊತ್ಕೊಂಡು ಎರಡು ಕಡೆ ಹೋಗ್ಬೇಕು. ಅದಕ್ಕೆ ನೀವೇ ಜಗಳ ಆಡಿದ್ರೆ ನಮ್ಮ ಪರಿಸ್ಥಿತಿ ಇಬ್ಬರು ಜಗಳ ಅದ್ರಾಗ ಬಂದು ಮಾಡ್ತಾರೆ, ಇದ್ರಾಗ ಬಂದಿದ್ದು ಅವ್ರಿಗೆ ಟೀಕೆ ಮಾಡ್ತಾರೆ. ಟೀಕೆ ಮಾಡಬಾರ್ದು. ಅದಕ್ಕಾಗಿ ನೀವೇ ಒಂದು ದಿವಸ ಇಬ್ಬರು ಕುಂತ್ಕೊಂಡು ಒಂದಾಗ್ರಿ, ರಾಜಿ ಆಗ್ರಿ, ಎಲ್ಲರೂ ಕಲಿತು ಪತ್ರಿಕಾ ರಂಗಕ್ಕೆ ಶಕ್ತಿ ಕೊಡ್ರಿ, ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಹೇಳಿ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ.
ಮಾಜಿ ಶಾಸಕ ಗಂಗಾಧರ ನಾಯಕ ಮಾತನಾಡಿ, ಪತ್ರಕರ್ತರು ಸಿಂಹದಂತೆ ಗುಡುಗುವ ಶಕ್ತಿಯನ್ನು ಹೊಂದಿದ್ದಾರೆ. ನೈಜತೆಯಿಂದ ಸುದ್ದಿಗಳನ್ನು ಬರೆದಾಗ ಮಾತ್ರ ಸಮಾಜಕ್ಕೆ ನ್ಯಾಯ ದೊರಕುತ್ತದೆ. ಗ್ರಾಮೀಣ ಭಾಗದ ಸಮಸ್ಯೆಗಳನ್ನು ಧೀರವಾಗಿ ಖಡಕ್ ಆಗಿ ಬರೆಯುವ ಕೆಲಸವನ್ನು ಪತ್ರಕರ್ತರು ಮಾಡಬೇಕು ಎಂದು ಸಲಹೆ ನೀಡಿದರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮಾನ್ವಿ ಶಾಖೆಯ ವತಿಯಿಂದ ಇವತ್ತಿನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದ ಅಂಗವಾಗಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರಬೇಕಾಗಿತ್ತು ಬೋಸರಾಜ್ ಅವರು ಮತ್ತು ಹಂಪೈ ಸಾವ್ಕಾರ್ ಅವರು ಕಾರಣಾಂತರದಿಂದ ಬಂದಿಲ್ಲ. ಈ ಸಮಾರಂಭದ ಆಗಮಿಸಿರ್ತಕ್ಕಂಥ ಉಪಸ್ಥಿತರಿರ್ತಕ್ಕಂಥ ನಮ್ಮ ಆತ್ಮೀಯ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಗಂಗಾಧರ ನಾಯಕರವರೇ ಮತ್ತು ರಮೇಶ್ ಸಾಹೇಬ್ರೆ ಹಾಗೂ ವಿಶಾಖ್ ಸಾಹೇಬ್ರೆ ಮತ್ತು ಈ ಕಾರ್ಯಕ್ರಮದ ಭಾಗವಹಿಸಿರ್ತಕ್ಕಂಥ ಅಧ್ಯಕ್ಷರೇ, ಕಾರ್ಯನಿರತ ಸಂಘದ ಅಧ್ಯಕ್ಷರೇ ಮತ್ತು ತಾಲೂಕು ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಪತ್ರಕರ್ತ ಬಂಧುಗಳೇ, ತಾವೆಲ್ಲರೂ ಈ ಒಂದು ಕಾರ್ಯಕ್ರಮ ಪದಗ್ರಹಣ ಕಾರ್ಯಕ್ರಮ ಇದು. ಇವತ್ತು ನಿಮಗೆ ಜವಾಬ್ದಾರಿ ಕೊಡ್ತಾರೆ. ಆ ಜವಾಬ್ದಾರಿಯನ್ನು ನಿಭಾಯಿಸತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಇವತ್ತು ಪತ್ರಕರ್ತರು ಈಗಾಗಲೇ ಬೇರೆ ಬೇರೆ ಕಾರ್ಯನಿರತ ಪತ್ರ ಸಂಘಗಳು ಬೇರೆ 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 ಆಗಿದ್ದಾವೆ. ಅದು ಎಲ್ಲವೂ ಕೂಡ ಒಟ್ಟಿಗಾಗಿ ಮಾಡತಕ್ಕಂಥದ್ದು ಒಂದು ಒಳ್ಳೆಯ ಅಭಿಪ್ರಾಯ. ಯಾಕಂದರೆ ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಆಗಬಾರ್ದು. ಪತ್ರಕರ್ತರಂದರೆ ಎಲ್ಲರಿಗೂ ಪತ್ರಕರ್ತರು ಒಂದೇ ಅಂತಕ್ಕಂಥದ್ದು ಬರಬೇಕು. ಈಗ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಪತ್ರಕರ್ತರ ಸಂಘಗಳು ಮಾಡಿಕೊಳ್ಳೋದು ಬೇಡ, ಒಂದೇ ಸಂಘ ಇದ್ದು ಪತ್ರಕರ್ತರು ಮಾಡಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ. ಆ ಕಾರಣದಿಂದ ಈ ಪತ್ರಕರ್ತರು ನಮ್ಮನ್ನೆಲ್ಲ ತಿದ್ದತಕ್ಕಂಥ ಜವಾಬ್ದಾರಿ ಆಗಬೇಕು. ಅದು ಆಗ್ತಾಯಿಲ್ಲ. ಯಾರೇ ಇರಲಿ, ಇವತ್ತು ಸರ್ಕಾರ ಇರಲಿ, ಸರ್ಕಾರದ ಇರಲಿ, ನೀವು ನಿರ್ಭಯವಾಗಿ ಬರ್ತಕ್ಕಂಥ ಯಾವತ್ತು ನಿಮ್ಮ ಪತ್ರಕರ್ತರು ಆಗ್ತಾರೆ, ಆವತ್ತು ಪತ್ರಕರ್ತರಿಗೆ ಒಂದು ಬೆಲೆ ಬರ್ತದೆ. ಇವತ್ತು ಸಾಕಷ್ಟು ಸಮಸ್ಯೆಗಳಿದಾವೆ ನಮ್ಮಲ್ಲಿ, ಜಿಲ್ಲಾದಲ್ಲಿದ್ದಾವೆ, ಇಲ್ಲಿ ತಾಲೂಕದಲ್ಲಿದ್ದಾವೆ. ಕುಡಿಯೋ ನೀರಿನ ಸಮಸ್ಯೆ ಐತೆ. ಇವತ್ತಿನವರೆಗೂ ಒಂದು ಸರಿಯಾದಂಥ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇಲ್ಲದಂಥ ಸಮಸ್ಯೆಗಳಿದ್ದಾಗ ಯಾರು ಪತ್ರಕರ್ತರು ಬರಿಬೇಕು ಅದನ್ನ ಹೆಚ್ಚು. ಯಾಕಂದ್ರೆ ನಿಮಗೆ ಅದು ಅಧಿಕಾರ ಇದೆ, ಅದನ್ನು ಬರೆದಾಗ ಮಾತ್ರ ಏನಾದರೂ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಕಾರಣದಿಂದ ಪತ್ರಕರ್ತರ ಜವಾಬ್ದಾರಿ ಭಾಳ ಮುಖ್ಯ ಇದೆ. ನೀವು ಎಲ್ಲರಿಗೂ ಕೂಡ ಪತ್ರಕರ್ತರು ಎಲ್ಲರಿಗೂ ಕೂಡ ಬರಿತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಆಡಳಿತ ಪಕ್ಷದವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು, ಅಥವಾ ಬಡವರು ಇರ್ಬೋದು, ರೈತರು ಇರ್ಬೋದು, ಎಲ್ಲಿ ರೈತರಿಗೆ ಅನ್ಯಾಯ ಆಗ್ತಾಯಿದೆ ಅಲ್ಲೆಲ್ಲ ಬಂದು ನಿಂತ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ತಮ್ಮ ಮೇಲಿದೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ತಮ್ಮ ಸಹಾಯ ಬೇಕು. ತಾವೆಲ್ಲರೂ ಕೂಡ ಒಟ್ಟಾಗಿ ಈ ಮಾನ್ವಿ ತಾಲೂಕಿರ್ಬೋದು, ರಾಯಚೂರು ಜಿಲ್ಲೆಯಲ್ಲಿ ಒಂದು ಕಣ್ಣು ತರಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಜನಪದ ಹೋರಾಟದ ಹಾಡುಗಳ ರಚನೆಕಾರ ಪ್ರಶಾಂತ್ ದಾನಪ್ಪ ನಿಲಗೋಲ್, ಅಂತಾರಾಷ್ಟ್ರೀಯ ರಂಗ ಕಲಾವಿದ ಹಾಗೂ ಸಂಶೋಧನೆ ವಿದ್ಯಾರ್ಥಿ ಅರುಣ್ ಕುಮಾರ್ ಚೌಡಿ, ಸಾಹಿತ್ಯ ಗಾಯನ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತ ಶ್ರೀಮತಿ ನಿಹಾರಿಕಾ ನಾಯಕ ಚಿಕಲಪರ್ವಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ congress ಮುಖಂಡ ಶಿವರಾಜ್ ನಾಯಕ ಬಲ್ಲಟಗಿ, ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷ ಪರಶುರಾಮ ಚೌಡಿ ಅಧ್ಯಕ್ಷತೆ ವಹಿಸಿದ್ದರು. congress ಮುಖಂಡ ಖಾಲಿದ್ ಖಾದ್ರಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾನ್ವಿ ಘಟಕ ಅಧ್ಯಕ್ಷ ಸುರೇಶ್ ಕುರ್ಡಿ, ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಇಸಾಕ್, ಕಾರ್ಯಕಾರಿ ಸಮಿತಿ ಸದಸ್ಯ ಜಲಾಲುದ್ದೀನ್, ಕರ್ನಾಟಕ ರಾಜ್ಯ ಬೇಡರ ಸಮಿತಿ ರಾಜ್ಯಾಧ್ಯಕ್ಷ ಅಂಬಣ್ಣ ನಾಯಕ ಬ್ಯಾಗ್ವಾಟ್, ಮಸ್ಕಿ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಭಾಗಯ್ಯ, ದಲಿತ ಸಾಹಿತ್ಯ ಪರಿಷತ್ ಆರ್ಕೆ ಈರಣ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.